ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಚೆಸ್ ಬೋರ್ಡಿನಲ್ಲಿ ಎಷ್ಟು ಚದರ ಪೆಟ್ಟಿಗೆಗಳಿವೆ? ಆಪ್ಷನ್ಸ್: 60, 54, 62, 64. ಸರಿಯಾದ ಉತ್ತರ 64. ಭಾರತವನ್ನು ಬ್ರಿಟಿಷರು ಎಷ್ಟು ವರ್ಷಗಳ ಕಾಲ ಆಳಿದರು? ಆಪ್ಷನ್ಸ್: 100 ವರ್ಷ, 200 ವರ್ಷ, 89 ವರ್ಷ, 300 ವರ್ಷ. ಸರಿಯಾದ ಉತ್ತರ 89 ವರ್ಷ. ಭಾರತ ಮತ್ತು ಚೀನಾ ಯುದ್ಧ ಯಾವಾಗ ನಡೆಯಿತು? ಆಪ್ಷನ್ಸ್: 1960, 1962, 1954, 1970. ಸರಿಯಾದ ಉತ್ತರ 1962. ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸುತ್ತಾರೆ? Options: June 17, August 18, September 9, June 21. ಸರಿಯಾದ ಉತ್ತರ ಜೂನ್ 21. ನಟ ಚಿಕ್ಕಣ್ಣ ಯಾವ ಜಾತಿಯವರು? ಆಪ್ಷನ್ಸ್: ಒಕ್ಕಲಿಗ, ಸವಿತಾ ಸಮಾಜ, ಯಾದವ, ಕ್ರಿಶ್ಚಿಯನ್. ಸರಿಯಾದ ಉತ್ತರ ಒಕ್ಕಲಿಗ.